ಇದ್ದೀರಿ, ಧಾರವಾಡ ಬಗ್ಗೆ ಏನು ಗಮನ ಕೊಟ್ಟಿದ್ದೀರಿ ಎಮ್ ಎಲ್ ಎ ಸಾಹೇಬ್ರೆ? ಈ ಟಿವಿ ಮುಖಾಂತರ ನಿಮಗೆ ಕೇಳಿಕ್ಕೆ ನಾನು ಬಯಸ್ತೀನಿ. ಸಮತಾ ಸೇನೆಯ ರಾಜ್ಯ ಸಂಘಟನೆ ಕಾರ್ಯದರ್ಶಿ ಆದಂತಹ ದಿವಾನ್ ಬಳ್ಳಾರಿ ಅವರು ಒಂದು ಕ್ವಶನ್ ಮಾಡ್ತಾರೆ ನಿಮಗೆ. ಸರ್, ನೀವು ಇನ್ನೂವರೆಗೆ ಬಡವ್ರ ಬಗ್ಗರ ಬಗ್ಗೆ ಏನು ಯೋಚನೆ ಮಾಡಿದ್ದೀರಿ? ಜಾತಿ ಭೇದ ಭಾವ ಬಿಡ್ರಿ, ಎಲ್ಲರೂ ನನ್ನವರು ನಮ್ಮವರು ಅನ್ನೋದನ್ನು ಇಟ್ಕೊಂಡು ಬಂದು ಈ ಮಾರ್ಕೆಟ್ ಅನ್ನು ಉದ್ಧಾರ ಮಾಡ್ರಿ ಅಂತ ನಿಮ್ಮ ಟಿವಿ ಮುಖಾಂತರ ಹೇಳಕ್ ಬಯಸ್ತೀನಿ. ಅದೇ ರೀತಿಯಾಗಿ ನಾನು ಉಸ್ತುವಾರಿ ಸಚಿವರಿಗೆ ಒಂದು ಮಾತು ಹೇಳಕ್, ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಬೇಕೇ ಬೇಕು, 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 ಬೇಕೇ ಬೇಕು. ನಾವು ಹದಿನಾರು ಹದಿನೇಳಕ್ಕೆ ಕಂಪಲ್ಸರಿಯಾಗಿ ಧಾರವಾಡ ಸೂಪರ್ ಮಾರ್ಕೆಟಿನ ತರಕಾರಿ ವ್ಯಾಪಾರ ಮಾಡುವಂತ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಸೇರ್ಕೊಂಡು ಕಾರ್ಪೊರೇಷನ್ ಅನ್ನ ಮುತ್ತಿಗೆ ಹಾಕುವಂತ ಕೆಲಸ ಮಾಡಿದ್ದೀವಿ. ನೀವು ಯಾರು ಮತ್ತೆ ನೀವು ಮಾತಾಡಕ್ಕೆ
ಸರ್, ಏನ್ ಸಮಸ್ಯೆ?
ಇವತ್ತಿನ ದಿವಸ ಧಾರವಾಡ ಸೂಪರ್ ಮಾರ್ಕೆಟಿನ ಹೋರಾಟ ಆಗಿ ಇವತ್ತಿಗೆ ಹದಿನೈದು ದಿವಸ ಆಯ್ತು. ಹದಿನೈದು ದಿವಸದಲ್ಲಿ ಹದಿನೈದು ದಿವಸದಲ್ಲಿ ಕಾರ್ಪೊರೇಷನ್ ಕಮಿಷನರ್ ಹಾಗೂ ಹುಬ್ಬಳ್ಳಿ ಧಾರವಾಡ ಮೇಯರ್ ಅವರು ಬಂದಿದ್ರು. ಮಂಕೋಲ್ ಕ್ಲಾಸ್ ಹನ್ನೆ ವಲಯ ಕಚೇರಿ ಎರಡಿನ ಜೂನಿಯರ್ ಆಫೀಸರ್ ಇದ್ರು, ಇಂಜಿನಿಯರ್ಸ್ ಇದ್ರು. ಅದರ ಜೊತೆಗೆ ಸರ್ವೆ ಮಾಡ್ಲಿಕ್ಕೆ ಆ ದಿವಸ ಸರ್ಕಾರಿ ಅಧಿಕಾರಿ ಆದಂತ ಧಾರವಾಡ ಹುಬ್ಬಳ್ಳಿಯ ಕಾರ್ಪೊರೇಷನ್ ಕಮಿಷನರ್ ಅವರು ಬಂದು ಒಂದು ಆದೇಶ ಮಾಡ್ತಾರೆ. ಆ ಟೈಮ್ನಲ್ಲಿ ಆದೇಶ ಏನಂತ ಮಾಡ್ತಾರಂದ್ರೆ, ಹದಿನೈದು ದಿವಸದಲ್ಲಿ ನಿಮ್ಮ ಏನು ಮ್ಯಾಗಿನ ಸೂರದಲ್ಲ ನಾವು ತಗಡಿನ ಶೆಡ್ ಹಾಕಿ ನಾವು ಮಾಡಿ ಕೊಡ್ತೇನಂತ ಇಲ್ಲಿ ಸಾರ್ವಜನಿಕರ ಎದುರುಗಡೆ ಹೇಳಿ ಮಾತಾಡಿ ಹೋಗಿರ್ತಾರೆ. ಆದ್ರೆ ಇನ್ನೂವರೆಗೆ ಆ ಸೂರಿನ ಲೆಕ್ಕ ಇಲ್ಲ, ಇನ್ನೂವರೆಗೆ ಆ ಕಮಿಷನರ್ ಹೇಳಿದಂತ ಮಾತಿಗೆ ಯಾವುದೇ ಬೆಲೆ ಇಲ್ಲ ಅನ್ನುವಂತ ವಿಚಾರ ನಮ್ಮ ಗಮನಕ್ಕೆ ಬಂದೈತಿ. ಆದ್ರೆ ಏನದಲ್ಲ, ಸರ್ವೆ ಮಾಡ್ತೇನಂತ ಇಲ್ಲಿ ಕುಂತಂತ ಜನರನ್ನ ಇವ್ರಿವ್ರು ಅದಾರ ಅನ್ನೋದನ್ನ ಅದನ್ನ ಸರ್ವೆ ಬಿಟ್ರೆ ಈ ಜಗದ ಸರ್ವೆ ಮಾಡಿ ನಾವ್ ಈ ಜಗದಲ್ಲಿ ಕುಂದ್ರಿಸ್ಕೊಂಡ್ ನಾವು ಇದನ್ನ ಟೆಂಟ್ ಹೊಡೆದು ಕೊಡ್ತೇವೆ ಅನ್ನೋದನ್ನ ಮಾತಾಡಿ ಕೆಲಸ ಮಾಡಿಲ್ಲ ಇನ್ನೂವರೆಗೂ.
ಈಗ ಏನಂದ್ರ ಮಾತೆತ್ತಿದ್ರೆ ಸಮತಾ ಸೇನೆಯ ಕಾರ್ಯಕರ್ತರು ಹಾಗೂ ಜಿಲ್ಲಾಧ್ಯಕ್ಷರು ಎಲ್ಲರೂ ಸೇರ್ಕೊಂಡು ಒಂದೇ ಮಾತು ಹೇಳ್ತಿದ್ವಿ ನಾವು ಹಗಲೆಲ್ಲ, ಇಲ್ಲ ನಾವು ಉಗ್ರವಾದ ಹೋರಾಟನ ಮಾಡ್ತೀವಿ ಮಾಡ್ತೀವಿ ಅನ್ನೋದನ್ನ ಬಿಟ್ಟೆ ಬೇರೆ ವಿಷಯನ ಹೇಳ್ತಿದ್ದಿಲ್ಲ. ಈ ಸರಕ ನಮ್ಮ ವಿಚಾರಗಳ ಏನದಾವ ಅಂದ್ರೆ, ಈ ಸರಕ ನಾವು ಉಗ್ರ ಹೋರಾಟನ ಮಾಡಲ್ಲ, ಈಗ ನಾವು ಧರಣಿ ಸತ್ಯಾಗ್ರಹನ ಮಾಡ್ತೀವಿ ಅಂತ ಹೇಳಿಕೆ ನಾವು ಬಯಸ್ತೀವಿ. ಇದರ ಜೊತೆಗೆ ಉಸ್ತುವಾರಿ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬರು ಪ್ರೀತಿ ವಿಶ್ವಾಸದಿಂದ ಒಳಗ್ ಮಾರ್ಕೆಟ್ನಲ್ಲಿ ಅಡ್ಡಾಡಿದ್ರು. ಅಡ್ಡಾಡಿ ಕ್ಯಾಶ್ ಯಾರ್ದೋ ಕಡೆ ಒಂದು ಪಾವು ಕಿಲೋ ಚೌಳಿಕಾಯಿ ತೊಗೊಂಡು ಅವ್ರಿಗೆ ಐದ್ನೂರು ಕೊಟ್ಟು ಆ ದಿವ್ಸ ಹೇಳ್ತಾರ ಅವ್ರು ಎಲ್ಲಾರ ಎದುರುಗಡೆ, ಭಾಳ ಅಂದ್ರೆ ಒಂದು ತಿಂಗಳದಾಗ ನಾ ಈ ಸೂರನ್ನು ಮಾಡಿಕೊಡ್ತೀನಿ, ಶೆಡ್ಡನ್ನು ಮಾಡ್ತೀನಿ ಅಂತ ಹೇಳಿ ಇನ್ನೂವರೆಗೆ ಅವ್ರ ಮೂವತ್ತೆಂಟು ಹೊಳ್ಳಿ ವಾಪಸ್ಸಿಲ್ಲ. ಯಾಕಂದ್ರೆ ನಮ್ಮ ಧಾರವಾಡ ಕರ್ಮ ಹಿಂಗದೆ, ಕರ್ಮ ಕಾಂಡ ಯಾರ ಮುಂದೆ ಹೇಳ್ಬೇಕು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಇರುವಂತ ಎಂ ಎಲ್ ಎ ಅವರು ಒಂದ್ಸಲ ಬಿಟ್ಟು ಎರಡ್ ಸಲ ಆರಿಸಿ, ಒಂದ್ಸಲ ಬಿಟ್ಟು ಮೂರ್ ಸತಿ ಅವ್ರು ಆರಿಸಿ ಬಂದಿದ್ದಾರೆ. ಆದ್ರೆ ಚಲೋ ಸ್ಥಾನದಾಗಿದ್ದು ಧಾರವಾಡ ಜನರ ಜೊತೆಗೆ ಮಲ್ತಾಯಿ ಧೋರಣೆಯನ್ನ ನಡೀತಾ ಇದೆ. ಆ ಮಲ್ತಾಯಿ ಧೋರಣೆಯನ್ನು ತಪ್ಪಬೇಕಾದ್ರೆ ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿಗೆ ಒಂದು ಮೀಸಲಾತಿ ಬೇರೆ ಇಟ್ಟಿದ್ದಾರೆ, ಧಾರವಾಡಕ್ಕೆ ಒಂದು ಮೀಸಲಾತಿ ಬೇರೆ ಇಟ್ಟಿದ್ದಾರೆ. ಧಾರವಾಡ ಜನರು ವ್ಯಾಪಾರ ಮಾಡುವಂತವ್ರು ಕಸ ಕಟ್ಟಿ ಅಂತ ತಿಂದಿದ್ದಾರೆ. ಇದು ಗಂಡ ಮೆಟ್ಟಿನ ನಾಡು ಅನ್ನೋದನ್ನ ನಾವು ಇಲ್ಲಿ ಹೇಳಿಕೆ ಬಯಸ್ತೀವಿ. ಇದರ ಜೊತೆಗೆ ಇನ್ನೊಂದು ಮಾತು ಏನ್ ಹೇಳ್ತೀವಿ ಅಂದ್ರೆ, ಸಾಹೇಬ್ರೆ ನಿಮ್ಮನ್ನ ಒಂದ್ಸಲ ಬಿಟ್ಟು ಮೂರ್ ಸಲ ನಿಮ್ನ ಎಂ ಎಲ್ ಎ ಮಾಡಿದ್ವಿ, ಶೋರೂಮ್ ಅನ್ನೋದನ್ನ ಬಿಡಿ, ಬಿಟ್ಕೊಂಡು ಕಾಸು ಇದರ ಜೊತೆಗೆ ಒಂದು ಕೆಲಸ ಮಾಡಿ. ಏನಂದ್ರೆ ಧಾರವಾಡದಲ್ಲಿ ಇರೋದು ಒಂದು ಸೂಪರ್ ಮಾರ್ಕೆಟ್, ಆ ಮಾರ್ಕೆಟ್ ಅನ್ನ ಉದ್ಧಾರ ಮಾಡುವಂತ ಕೆಲಸ ಮಾಡಿ ಅಂತ ಹತ್ತು ಸಲ ಹೇಳಿದ್ರು ಎಂ ಎಲ್ ಎ ಅವರು ಅಲ್ಲಿ ಕೆಲ್ಸಕ್ಕಲ್ಲ, ಓಟಿಗಾಗಿ ಮಾತ್ರ ಮೀಸಲಾತಿ ಇದಾರಂತ. ಇದರಲ್ಲಿ ಜಾತಿ ಭೇದ ಭಾವ ಯಾವುದೇ ಇಲ್ಲ. ಇದರಲ್ಲಿ ಒಂದೇ ಜಾತಿಯವ್ರು ವ್ಯಾಪಾರ ಮಾಡ್ತಾ ಇಲ್ಲ, ಎಲ್ಲಾ ಜಾತಿಯವ್ರು ವ್ಯಾಪಾರ ಮಾಡ್ತಾ ಇದ್ದಾರೆ. ಆ ವ್ಯಾಪಾರಕ್ಕೆ ನೀವು ಏನು ಪ್ಲಸ್ ಪಾಯಿಂಟ್ ಕೊಡ್ತೀರ ಅನ್ನೋದನ್ನ ಅರ್ಥ ಆಗ್ತಾ ಇಲ್ಲ. ನೀವು ಇಷ್ಟು ಸಲ ಆರಿಸಿ ಬಂದ್ರು ನೀವು ನಿಮ್ ತಂದೆಯವ್ರು ಸೇರಿ ಇಷ್ಟು ವರ್ಷದಿಂದ ಆರಿಸಿ ಬರ್ತಾ ಇದ್ದೀರಿ. ಧಾರವಾಡ ಬಗ್ಗೆ ಏನ್ ಗಮನ ಕೊಟ್ಟಿದ್ದೀರಿ ಎಂ ಎಲ್ ಎ ಸಾಹೇಬ್ರೆ? ಈ ಟಿವಿ ಮುಖಾಂತರ ನಿಮ್ಗೆ ಕೇಳಿಕೆ ನಾನು ಬಯಸ್ತೀನಿ. ಸಮತಾ ಸೇನೆಯ ರಾಜ್ಯ ಸಂಘಟನೆ ಕಾರ್ಯದರ್ಶಿ ಆದಂತಹ ದಿವಾನ್ ಬಳ್ಳಾರಿ ಅವರು ಒಂದು ಕ್ವಶನ್ ಮಾಡ್ತಾರೆ ನಿಮಗೆ, ಸರ ನೀವು ಇನ್ನೂವರೆಗೆ ಬಡವ್ರ ಬಗ್ಗರ ಬಗ್ಗೆ ಏನ್ ಯೋಚನೆ ಮಾಡಿದ್ದೀರಿ? ಜಾತಿ ಭೇದ ಭಾವ ಬಿಡ್ರಿ, ಎಲ್ಲಾರು ನನ್ನವರು ನಮ್ಮವರು ಅನ್ನೋದನ್ನ ಇಟ್ಕೊಂಡು ಬಂದು ಈ ಮಾರ್ಕೆಟ್ ಅನ್ನು ಉದ್ಧಾರ ಮಾಡ್ರಿ ಅಂತ ನಿಮ್ಮ ಟಿವಿ ಮುಖಾಂತರ ಹೇಳಕ್ ಬಯಸ್ತೀನಿ. ಅದೇ ರೀತಿಯಾಗಿ ನಾನು ಉಸ್ತುವಾರಿ ಸಚಿವರಿಗೆ ಒಂದು ಮಾತು ಹೇಳಕ್ ಬಯಸ್ತೀನಿ. ಉಸ್ತುವಾರಿ ಸಚಿವರೇ, ನೀವು ಸಂತೋಷ್ ಲಾಡ್ ಅನ್ನೋ ಹೆಸರು ಇಟ್ಕೊಂಡ್ರಿ, ನೀವು ಲಾಡ್ ಆಗಿರಿ, ಅದರ ಜೊತೆಗೆ ಬಡವ್ರ ಬಗ್ಗರ ಬಗ್ಗೆ ಲಕ್ಷ್ಯ ಕೊಡ್ರಿ. ಇಲ್ಲದೇ ಇದ್ರೆ ಬರೇ ಶೋ ಮಾಡಕ್ ಬರ್ತಿದ್ರಿ. ಈ ಸಲಕ್ಕೆ ನೀವು ಬಂದಿರಿ, ಮುಂದಿನ ಸಲ ನೀವು ಬರ್ಲಿಕ್ಕೆ ಅವಕಾಶ ಕೊಡಲ್ಲ. ಇದನ್ನ ನೀವು ತಲೆಯಾಗಿಟ್ಕೊಳ್ರಿ. ಇಲ್ಲದೇ ಇದ್ರೆ ನೀವು ಉಸ್ತುವಾರಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ರಿ ಅಂತ ನಾನು ಟಿವಿ ಮುಖಾಂತರ ಹೇಳ್ತೀನಿ. ಮತ್ತ ಇದರ ಜೊತೆಗೆ ಈ ಜನರಿಗೆ ಏನಾರ ಅನ್ಯಾಯ ಆದ್ರೆ ಈ ಸರಿಯಕ್ಕೆ ನಾವು ಉಗ್ರ ಹೋರಾಟ ಮಾಡ್ಲಿಕ್ಕೆ ಬೀದಿಗೆ ಇಳಿತಾ ಇದ್ದೀವಿ. ಈ ಬೀದಿ.
ಬಿಟ್ಟು ನಾವು ಹೊರಗೆ ಬರಲ್ಲ. ಈ ಜನರೇನು ಒಳಗೆ ಕುಂತು ವ್ಯಾಪಾರ ಮಾಡ್ತಾ ಇದ್ದಾರಲ್ಲ, ಆ ಜನರಿಗೆ ರೋಡ್ ಮೇಲೆ ಕುಂತು ವ್ಯಾಪಾರ ಮಾಡುವಂತ ದಿವ್ಸ ಈಗ ಬಂದಾವ. ನೀವು ಇದ್ದಿದ್ದಂತ ಅಂಗಡಿಗಳನ್ನು ಕಸ್ಕೊಂಡು, ರೊಕ್ಕಗಳನ್ನು ಕಸ್ಕೊಂಡು, ಇವ್ರ ಕಡೆ ಟ್ಯಾಕ್ಸ್ ತುಂಬಿಸ್ಕೊಂಡು ಇವ್ರು ಬೀದಿಗೆ ಬಿಟ್ಟಿದ್ದೀರಿ. ಕಂಗಾಲಾದ ಜನರು, ಕಂಗಾಲಾಗಿ ಜನರು ಹೊರಗೆ ಬಿದ್ದಿರಿ. ಹೊಟ್ಟೆಗೆ ಬಟ್ಟೆಗೆ ಇಲ್ದೆ ತುತ್ತು ಅನ್ನಕ್ಕೆ ಒದ್ದಾಡುವಂತ ಜನರಿಗೆ ನೀವು ಏನಾದರೂ ಅನ್ಯಾಯ ಮಾಡಿದ್ರೆ ನಿಮ್ಮ ವಿರುದ್ಧವಾಗಿ ದೊಡ್ಡ ಹೋರಾಟ ಆಗತ್ತೆ. ಎಮ್ ಎಲ್ ಎ ಅವರ, ನಿಮ್ಮವ್ರೊಬ್ಬರು ಸಬ್ರಾದಂತ ಇದ್ರು, ನಿಮ್ಮವ್ರೊಬ್ಬರು ಸಬ್ರಾದನವ್ರು ಇದ್ರು. ಸಬ್ರಾದವರು ಇದ್ದವರು ಬೀದಿ ಪಾಲು ಮಾಡಿದ್ದಾರೆ. ಅವ್ರು ಜೂನಿಯರ್ ಆಫೀಸರ್ ಆಗಿದ್ರು, ಅವ್ರು ಬೀದಿ ಪಾಲು ಮಾಡಿದ್ದಾರೆ. ಆ ಬೀದಿ ಪಾಲನ್ನು ನೀವು ವಾಪಸ್ ನೀವು ಪಡೆಯಲೇಬೇಕು. ಆ ಜನರಿಗೆ ಒಳ್ಳೆ ನೆರಳು ಕೊಡಲೇಬೇಕು. ನಿಮಗೆ ಕೊಡದೆ ಆಗದೆ ಇದ್ದರೆ ನೀವು next time M L A ಆಗೋಕೆ ನೀವು ಲೈಕ್ ಅದಿರೋ ಅನ್ಲೈಕ್ ಅದಿರೋ ನನಗೆ ಗೊತ್ತಾಗ್ತಾ ಇಲ್ಲ. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ತಲೆ ಕೆಡ್ಸ್ಕೊಂಡು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನಮ್ಮ ಸಿಟ್ಟನ್ನು ನೀವು ಹೊಟ್ಟೆಗೆ ಬಟ್ಟೆಗೆ ನೀವು ಹೊಡೆದು ಏನು ನಮ್ಮನ್ನ ಅನ್ಯಾಯ ಮಾಡ್ತಾ ಇದ್ದೀರಲ್ಲ, ಇದು ತಪ್ಪು, ಇದು ತಪ್ಪು. ಇದರ ಜೊತೆಗೆ ನಮ್ದು ಈ ಸರಿ ಉಗ್ರ ಹೋರಾಟ ಇಲ್ಲ. ಉಗ್ರ ಹೋರಾಟಕ್ಕಿಂತನೂ ನಾವು ಬೀದಿಯಲ್ಲಿ ಮಾರ್ಕೆಟ್ನಲ್ಲಿ ಕುಂತೇನೆ ವ್ಯಾಪಾರ ಮಾಡ್ತಾ ಇದೀವಿ. ನಾಳೆ ರೋಡಿಗೆ ಕುಂದಿರ್ತೀವಿ, ರೋಡಿಗೆ ಕುಂತು ವ್ಯಾಪಾರ ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರನ್ನ ಅವ್ರ ಜೊತೆಗೆ ನಾವು ರಾಜ್ಯ ಸಂಘಟನಾ ಕಾರ್ಯದರ್ಶಿ ದಿವಾನ್ ಬಳ್ಳಾರಿ ಅಂತ ಜಿಲ್ಲಾ ಅಜ್ ಅಜ್ಮತ್ ಖಾನ್ ಅವ್ರು ಅದಾರ, ಆಮೇಲೆ ಕೃಷ್ಣ ಬೆಂಗಳೂರು ಅದಾರ. ನಾವೆಲ್ಲರೂ ಸೇರ್ಕೊಂಡು ಈಗ ಏನ್ ಮಾಡ್ತೀವಿ ಅಂದ್ರೆ, ನಾವು ಕೆಲಸಕ್ಕೆ ಹೊರಗಡೆ ನಾವು ಟೆಂಟ್ ಹೊಡೆದು ಎರಡು ದಿವಸದಲ್ಲಿ ಇವ್ರು ಏನಾದ್ರು ರಿಪ್ಲೈ ಬರ್ಲಿಲ್ಲ ಅಂದ್ರೆ ಈ ಕಾರ್ಪೊರೇಷನ್ದವರು, ಕಮಿಷನರು, ಮೇಯರು, ಜೂನಿಯರ್ ಆಫೀಸರು, ಸಂಬಂಧಪಟ್ಟಂತ ಎಲ್ಲಾ ಅಧಿಕಾರಿಗಳ ಮೇಲೆ ನಾವು ಧಿಕ್ಕಾರನ್ನ ಇಲ್ಲಿಂದ ಕೂಗ್ತೇವೆ ಅಂತ ಹೇಳ್ತಾ ನಿಮ್ಮ ಮುಂದೆ ಅದನ್ನೇ ಕೂಗಿ ನಾವು ತೋರಿಸ್ತೀವಿ. ಬೇಕೇ ಬೇಕು, ಬೇಕೇ ಬೇಕು. ಕಾರ್ಪೊರೇಷನ್ ಅಧಿಕಾರಿಗಳಿಗೆ, ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನನ್ನ ಹೆಸರು ದಿವಾನ್ ಬಳ್ಳಾರಿ ಅಂತ, ಸಮತಾ ಸೇನಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ನಾನು ಈ ವಿಷಯನ ಯಾಕೆ ಹೇಳಿದ್ನಿ ಅಂದ್ರೆ, ನನ್ನ ಹೊಟ್ಟೆ ಬಟ್ಟೆಗೆ ತರ ಸಿದ್ಧಕ್ಕಾಗಿ ನಿಮ್ಗೆ ನಿಮ್ ಗಮನಕ್ಕೆ ತಂದಿದ್ದೀನಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಅಜ್ಮತ್ ಖಾನ್ ಅವರು ಏನು ಹೇಳ್ತಾರೆ. ನಮಸ್ಕಾರ.